Hi friends, good morning. Welcome back to my YouTube channel ashashankar143 YouTube channel. ಎಲ್ಲ ಸಬ್ಸ್ಕ್ರೈಬರ್ಸ್ಗೆ, ಎಲ್ಲ ವೀಕ್ಷಕರಿಗೆ ಬೆಳಗಿನ ಶುಭೋದಯ. ಫ್ರೆಂಡ್ಸ್ ನೋಡಿ, ನಾನು ನಿಮ್ಮ ಮುಂದೆಗೆ ಬರ್ತಾ ಇದ್ದೀನಿ ಇವತ್ತು ಹೊಸದಾಗಿ ಒಂದು ಹೊಸ ವಿಡಿಯೋದೊಂದಿಗೆ. ವಿಶೇಷವಾದ ಒಬ್ಬರು ಒಂದು ಕಲೆಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಒಬ್ಬ ಕಲಾವಿದರನ್ನು ನಿಮಗೆ ಒಂದು ಕಲೆ, ಒಂದು ಕಲಾವಿದರು ಬನ್ನಿ, ಅವರು ನಿಮಗೆ ಒಬ್ಬರು ವಿಶೇಷವಾಗಿ ಎಸ್ಪೆಷಲಿ ವಿಶೇಷವಾದ ವ್ಯಕ್ತಿಯನ್ನು ನಿಮ್ಮ ಮುಂದೆ ಅವರ ಕಲೆಯನ್ನು ತೋರ್ಪಡಿಸ್ತಾಕ್ಕೋಸ್ಕರ ಬಂದಿದ್ದೀವಿ ಫ್ರೆಂಡ್ಸ್. ಬನ್ನಿ, ಅವ್ರನ್ನ ಇವತ್ತೆಲ್ಲ ಒಂದು ಇಂಟ್ರೋ ತಗೊತಾ ಇದ್ದೀನಿ. ನಿಮ್ಮ ಮುಂದೆ ಅವ್ರ ಕಲೆಯನ್ನು ಒಳ್ಳೆಯ ರೀತಿಯಲ್ಲಿ ತೋರ್ಪಡಿಸಿ ಅವ್ರ ಕಲೆಗೆ ಒಂದು ಪ್ರೋತ್ಸಾಹ ನೀಡೋಣ ಅಂತ ಹೇಳಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನೀವು ಇವತ್ತು ನಾನು ನಿಮ್ಮೊಂದಿಗೆ ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆಗೆ. ಒಬ್ಬರು ಹೊಸ ನೋಡಿ ತೋರಿಸ್ತಾ ಇದ್ದೀನಲ್ಲ ನಾನು, ಇವರು ನಮ್ಮ ಕಲಾವಿದರು. ಅವರ ಕಲೆಗೆ ಒಂದು ಪ್ರೋತ್ಸಾಹ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಅವ್ರ ಮುಂದೆ, ನಿಮ್ಮ ಮುಂದೆ ಎಲ್ಲ ನಮ್ಮ ವೀಕ್ಷಕರು, ನಮ್ಮ ಸಬ್ಸ್ಕ್ರೈಬರ್ ಮುಂದೆ ಅವ್ರನ್ನ ತೋರಿಸ್ಬೇಕು, ಅವ್ರ ಬಗ್ಗೆ ಕಲೆಯನ್ನು ವಿವರಣಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಈಗ ನಾನು ತೋರಿಸ್ತಾ ಇರೋರು ನಮ್ಮ ಬಜಗೂರು, ತುಮಕೂರು ಜಿಲ್ಲೆ, ತಿಪಟೂರು ತಾಲೂಕು, ನೊಣವಿನಕೆರೆ ಹೋಬಳಿ, ಬಜಗೂರು ಅಂಚೆ, ಬಜಗೂರು ಗ್ರಾಮ ಅವ್ರದ್ದು. ಅವರು ಚೌಡಿಕೆ ಕಲಾವಿದರು. ಬಜಗೂರು ವಿಶೇಷವಾದ ಸುಪ್ರಸಿದ್ಧ ಮೂಲ ಚೌಡಿಕೆ ಕಲಾವಿದರಾಗಿದ್ದಾರೆ ಅವರು. ಚೌಡಿಕೆ ಮೂಲ ಕಲಾವಿದರು ಅವ್ರು ಬಂದು ಹಿಂದೆ ಚೌಡಿಕೆ ಎಲ್ಲಯ್ಯ ಇವರ ಅಪ್ಪಾಜಿಯವರು, ಈಗ ತೋರಿಸ್ತಾ ಇದ್ನಲ್ಲ ಅವ್ರ ತಂದೆ ಸುಪ್ರಸಿದ್ಧ ಕಲಾವಿದರು ಅವರು, ಚೌಡಿಕೆ ಮೂಲ ಕಲಾವಿದರು. ಆಕಾಶವಾಣಿ, ದೂರದರ್ಶನದಲ್ಲೆಲ್ಲ ಅವ್ರ ಕಲೆಯನ್ನು ಕೊಟ್ಟಿದ್ದಾರೆ. ಅವರು ಮಕ್ಕಳಾದ ಇವರು ಪ್ರಕಾಶ್ ಅಣ್ಣವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ.
ನಮಸ್ಕಾರ.
ಪ್ರಕಾಶಣ್ಣರೇ, ನಮಸ್ಕಾರ. ಇವತ್ತು ಒಂದು ನಿಮ್ಮ ಕಲೆಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸುವ ಉದ್ದೇಶದಿಂದ ಬಂದಿದ್ದೀನಿ.
ಹೌದು.
Thank you.
ಒಳ್ಳೆಯದಾಗಲಿ.
ನಿಮ್ಮನ್ನು ಭೇಟಿ ಮಾಡಿ ನಿಮ್ಮನ್ನು ಮಾತಾಡಿಸ್ತಾ ಇರೋದ್ರಿಂದ ನಮಗೆ ತುಂಬ ಒಳ್ಳೆ ಖುಷಿ ಆಗ್ತಾ ಇದೆ.
ಹೌದು ಸರ್.
ಪ್ರಕಾಶಣ್ಣರೇ.
ಹೇಳಿ sir.
Thank you, good morning. ಹಾಂ ಪ್ರಕಾಶಣ್ಣರೇ, ನೀವು ಬಂದು ಮೂಲ ಕಲಾವಿದರು.
ಹೌದು.
ನೀವು ಮೂಲ ಕಲಾವಿದರಾಗಿರೋದ್ರಿಂದ ಯಾವಾಗಿನಿಂದ ಈ ಕಲೆ ನೀವು ನಡೆಸ್ಕೊಂಡು ಬಂದಿದ್ದೀರಾ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಬೋದಾ?
ಹಾಂ. ತಿಳಿಸ್ತೀನಿ. ಸುಮಾರು ಪುರಾತನ ಕಾಲದಿಂದ, ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಈ ಕಲೆ ನಡ್ಕೊಂಬಂದೈತಿ. ನಮ್ಮ ತಾತ ಬಾರಿಸ್ತಾಯಿದ್ರು. ನಮ್ಮ ತಾತನಿಂದ ನಮ್ಮಪ್ಪ, ನಮ್ಮಪ್ಪನಿಂದ ನಾವು ಈ ಥರ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಸರಿ ಪ್ರಕಾಶಣ್ಣರೇ, ನೀವು ನಿಮ್ಮ ಜಾನಪದ ಕಲೆಯಲ್ಲಿ ಯಾವ ಯಾವ ಕಲೆಯನ್ನು ಪ್ರದರ್ಶಿಸಿದ್ದೀರಾ?
ಯಾವ್ಯಾವ
ನಮ್ಮ ಹೊರಗಡೆ ನಮ್ಮ ಜನಗಳ ಮುಂದೆ ನಮ್ಮ ನೀವು ಕರೆ ಹೋಗುವಂಥ ಕಾರ್ಯಕ್ರಮಗಳಲ್ಲಿ ಯಾವ ಯಾವ ಕಲೆ, ನಿಮ್ಮ ಕಲೆ ಯಾವುದು?
ನಮ್ಮದು ಚೌಡಿಕೆ ಕಲೆ. ಚೌಡಿಕೆ ಕಲೆ ಅಂತಂದರೆ ಅದೇ ಎಲ್ಲಮ್ಮನ್ನ ಕೊಂಡಾಡೋದು. ಎಲ್ಲಮ್ಮನ್ನ, ಮಹಿಷಿಯಮ್ಮ,
ಎಲ್ಲಮ್ಮ ತಾಯಿ, ಸೌದತ್ತಿ ಎಲ್ಲಮ್ಮ.
ಸೌದತ್ತಿ ಎಲ್ಲಮ್ಮ ಇವು ಕೊಂಡಾಡ್ತೀವಿ. ಗಂಗಸ್ನಾನ ಎಲ್ಲ ಮಾಡ್ತೀವಿ. ಆಯಿತು, ಕಥಾಭಾಗನೂ ಆ ಅಮ್ಮಂದ ಕಥಾಭಾಗನೂ ಆಡ್ತೀವಿ.
ಯಾವುದೇ ಒಂದು ಕಲೆ ಕಾರ್ಯಕ್ರಮದಲ್ಲಿ ನಿಮ್ಮದು ಮೂಲ ಎಲ್ಲಮ್ಮ ತಾಯಿ ಹೆಸರು ಇಟ್ಕೊಂಡೇ ನೀವು
ಹೌದು, ಎಲ್ಲಮ್ಮನ ಕಡೆಯಿಂದಲೇ ನಾವು ಮಾಡೋದು.
ಮಾಡೋದು. ಓಕೆ.
ಹೌದು.
ನಿಮ್ಮ ಈ ಕಲೆ ಮೂಲ ಹೇಗೆ ನಡೆದು ಬಂತು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಬೋದಾ?
ಹೇಳ್ತೀವಿ. ಇದು ನಮ್ಮ ತಂದೆಯವ್ರ ಕಡೆಯಿಂದ ಬಂದಿತ್ತು. ನಮ್ಮ ತಂದೆಯವರು, ನಮ್ಮ ತಾತರು ಮಾಡ್ತಾಯಿದ್ರು. ಇತ್ತೀಚೆಗೆ ನಮ್ಮ ತಂದೆಯವರು ತೀರೋದ್ರು. ಇವಾಗ ನಾವು ಮಾಡ್ತಾಯಿದ್ವಿ. ಮೂಲ ಕಲಾವಿದರು ಅವಾಗಿಂದಲೂ ನಮ್ಮ ತಂದೆಯವ್ರ ಜೊತೆಲೇ ಆಡ್ತಾಯಿದ್ದು. ಇದನ್ನು ಎಲ್ಲಮ್ಮ ತಾಯಿನೇ ಕೊಂಡಾಡ್ಕೊಂಡು ನಾವು ವೃತ್ತಿ ಗಾಯಕರು. ವೃತ್ತಿ ಗಾಯಕರು ಒಂದು ಕಥಾಭಾಗನೂ ಮಾಡ್ತೀವಿ. ಇದು ಪ್ರೋಗ್ರಾಮ್ ಇದ್ದಾಗ ಪ್ರೋಗ್ರಾಮ್ಗೆ ಹೋಗೋದು.
ನಿಮ್ಮ ಕಲೆಯನ್ನು ಈಗ ಜಾನಪದ ಕಲೆಯಲ್ಲಿ ಚೌಡಿಕೆ ಕಲಾವಿದರು ನೀವು.
ಹೌದು.
ಯಾವ ಯಾವ ಭಾಗಗಳಲ್ಲಿ, ನಮ್ಮ ಕರ್ನಾಟಕ ಆಗ್ಬೋದು, ಹೊರ ರಾಜ್ಯಗಳು ಆಗ್ಬೋದು, ಯಾವ ಯಾವ ಭಾಗಗಳಲ್ಲಿ ಪ್ರದರ್ಶಿಸಿದ್ದೀರಾ ಅಂತ ತಿಳಿಸ್ಬೋದಾ?
ಹೇಳ್ತೀವಿ ಸರ್. ಈ ಕಡೆಗೆ ಹಾಸನ, ಧರ್ಮಸ್ಥಳ ಹಿಂಗೆಲ್ಲ ಹೋಗಿದ್ವಿ. ಈ ಕಡೆ ಬೆಂಗಳೂರು, ಮತ್ತು ಈ ಕಡೆಗೆ ಮೈಸೂರು, ಸವದತ್ತಿ, ಹುಬ್ಬಳ್ಳಿ, ಧಾರವಾಡ ಹಿಂಗೆಲ್ಲ ಹೋಗಿದ್ದೀವಿ.
ಈ ಚೌಡಿಕೆ ಕಲಾ ಹೇಗೆ, ಚೌಡಿಕೆ ಅಂದ್ರೇನು? ನಿಮ್ಮ ಈ ಜಾನಪದ ಕಲೆಗಳಲ್ಲಿ ನಿಮ್ಮ ಮೂಲ ಕಲೆಯೇ ಚೌಡಿಕೆ ಕಲಾವಿದನಾ?
ಚೌಡಿಕೆ.
ಓಕೆ. ಚೌಡಿಕೆ ಅಂದ್ರೆ ಏನು, ಹೇಗಿರುತ್ತೆ ಅಂತ ಸ್ವಲ್ಪ ವಿವರಣೆ ಕೊಡಿ.
ಆಯಿತು. ಇದು ಶ್ರುತಿ ಕಡ್ಡಿ ಅಂತ ಇದಕ್ಕೆ ಫಿಕ್ಸ್ ಮಾಡ್ಕೋತೀವಿ. ಹೇಳ್ಬೋದಾ? ಹೇಳ್ತೀನಿ ಸ್ವಲ್ಪ. ಇದರಲ್ಲಿ ತಂತಿ ಬರುತ್ತೆ.
ಹೇಳಿ. ವಿವರಣೆ ಕೊಟ್ಕೊಂಡು. ಓಕೆ.
ಇದು ಬಿರುಟು ಅಂತ. ಇದರಲ್ಲಿ ನಾದ ಬರುತ್ತೆ.
ಈ ಚೌಡಿಕೆ ನಿಮ್ಮ ಕಲೆಯನ್ನು ನಮ್ಮ ವೀಕ್ಷಕರ ಮುಂದೆ ಒಂದು 2 ನಿಮಿಷಗಳ ಕಾಲ ಪ್ರದರ್ಶಿಸಿ.
ಎಲ್ಲಿ ಕಾಣಲ್ಲಿ ಕಾಣಲ್ಲಿ ಕಾಣಿರ ನಮ್ಮ ಎಲ್ಲವನಂತ ಚೆಲುವೆಯನ್ನ ಎಲ್ಲಿ ಕಾಣಿರ, ಎಲ್ಲಿ ಕಾಣಿರಿ, ಎಲ್ಲಿ ಕಾಣಲ್ಲಿ ಕಾಣಿರ ನಮ್ಮ ರೇಣುಕನಂತ ಎನ್ನ ಕಾಣಿರ.
ಬಾ.
ಇದಕ್ಕಿನ್ನೂ ಒಂದು ಬಾರಿಕೆ ಅಂತ ಬರುತ್ತೆ.
ಅದು
ಇಬ್ಬರಾಳು ಇರಬೇಕಾಗತ್ತೆ ಸಹ ಕಲಾವಿದರು.
ಸಹ ಕಲಾವಿದರು.
ನಾವು 4 ಜನ ಒಟ್ಟಿಗೆ. ಅವ್ರು ಯಾರು ಎತ್ತ ಹೋಗ್ಯವ್ರೆ, ಇರೋದು ನಾನು ಒಬ್ಬ ಸಿಗಾಕೊಂಡಿದ್ದೀನಿ ಇಲ್ಲಿ
ಹೌದು, ನಮ್ಮ ಟೈಮ್ಗೆ ನಾವು ಬಂದಿರೋ ಸಮಯಕ್ಕೆ ಸರಿಯಾಗಿ.
ನಿಮ್ಮ ಟೈಮ್ಗೆ. ಅದಕ್ಕೋಸ್ಕರವ ಹಿಂಸೆ ಮೇಲೆ ಮಾಡ್ತಾಯಿದ್ದೀವಿ. ಎಲ್ಲವ್ವ ಮಾತನಾಡಿ ಸವದತ್ತಿಯ ರೇಣುಕ ಮಾತನಾಡಿ, ಎಲ್ಲಮ್ಮ ಮಾತನಾಡಿ ಸವದತ್ತಿಯ ರೇಣುಕ ಮಾತನಾಡಿ, ಮಾತನಾಡುವ ತಾಯಿ ಮಾತನಾಡಮ್ಮ ತಾಯಿ, ಮಾತನಾಡುವ ತಾಯಿ ಮಾತನಾಡಮ್ಮ ತಾಯಿ, ಮಾತನಾಡೆಲ್ಲವ್ವ ಮಾತನಾಡಿ, ಎಲ್ಲಮ್ಮ ಮಾತನಾಡಿ ಸವದತ್ತಿಯ ರೇಣುಕ ಮಾತನಾಡಿ.
ನಿಮ್ಮ ಕಲೆಗೆ ಬೆರಗಾಗಿ ನನ್ನ ಮನಸ್ಸೋತು. ತುಂಬ ಚೆನ್ನಾಗಿದೆ, thank you.
ಆಯ್ತು ಸರ್,
ಪ್ರಕಾಶಣ್ಣರೇ, ನಮ್ಮ ಮುಂದೆ, ನಮ್ಮ ವೀಕ್ಷಕರ ಮುಂದೆ, ನಮ್ಮ ಸಬ್ಸ್ಕ್ರೈಬರ್ ಮುಂದೆ ನೀವು ನಿಮ್ಮ ಕಲೆಯನ್ನು, ಜಾನಪದ ಕಲೆಯಲ್ಲಿ ಒಂದು ಭಾಗ ಆದಂಥ ಚೌಡಿಕೆ ಕಲೆಯನ್ನು ಪ್ರದರ್ಶಿಸಿದ್ದೀರಾ.
ಹೇಳಿ ಸರ್. ಹೌದು
ತುಂಬ ನಿಮ್ಮ ಮೇಲೆ ಇದುವರೆಗೂ ಇದ್ದಂಥ ಗೌರವಕ್ಕಿಂತ ನಿಮ್ಮ ಒಂದು ಕಲೆಯನ್ನು ನೋಡಿದ ಮೇಲೆ ನಾವು ನಿಮ್ಮ ಫ್ಯಾನ್ ಆಗ್ಬಿಟ್ಟು, ನಿಮ್ಮ ಒಂದು ಫ್ಯಾನ್ ಆಗ್ಬಿಟ್ಟು.
ಹೌದು ಸರ್, ಹೌದು, ಖಂಡಿತ.
ಹಾಗಾಗಿ ಈ ಕಲೆಯಿಂದ ನಿಮಗೆ ಅವಾಗಿಂದ ಹಿಂದಿನಿಂದ ನಡೆಸ್ಕೊಂಡ್ ಬಂದಿರ್ತೀರಾ, ಏನೇನು ಗೌರವ ಹೇಗೆ ಸಿಕ್ಕಿದೆ ಅಂತ ಸ್ವಲ್ಪ ನಮಗೆ ತಿಳಿಸಿ.
ಹೌದು.
ಬಜಗೂರಲ್ಲಿ ನಿಮ್ಮ ಕಲೆಯನ್ನು ನೀವು ಸ್ವಂತ ಊರಲ್ಲಿ, ಓಕೆ,
ಹಾಂ, ಮಂಡಲ್ ಪಂಚಾಯತಿಯಲ್ಲಿ ಸನ್ಮಾನ ಮಾಡಲಾಗಿದೆ.
ನಿಮ್ಮ ಕಲೆಯನ್ನು ಒಂದು ಕಲೆ ಗುರುತಿಸಿ.
ಇಂಥವು ಸುಮಾರು ಇದ್ದಾವೆ, ಆ ಮನೇಲೆಲ್ಲ ಸೇರ್ಕೊಂಡವೆ.
ಹೌದು, ನಾನು ಹಿಂದೆ ಒಂದ್ಸಲ ಬಂದಾಗ ನೋಡಿ ವೀಕ್ಷಕರೇ, ಈ ತರ ಸೀಲ್ಡು, ಪ್ರಶಸ್ತಿ ಪತ್ರ, ಇವರನ್ನು ಗೌರವಿಸಿದಂಥ ರೀತಿ ನೋಡಿದ್ರೆ ಒಂದು 100 ನೋಡ್ಬೋದು ಸ್ನೇಹಿತರೆ.
ಹಳೆ ಹಾಂ ಸೀಲ್ಡು ಮೈಸೂರು ಮಾನಸ.
ಆ ಮನೆ ಲಾಕ್ ಆಗಿದೆ, ಅವರು ಸಹೋದರರು ಸ್ವಲ್ಪ ತೋಟದ ಕಡೆ ಹೋಗಿರೋದ್ರಿಂದ ಅವೆಲ್ಲ ನಿಮಗೆ ಪ್ರದರ್ಶನ ತೋರ್ಸಕ್ ಆಗ್ತಾ ಇಲ್ಲ.
ಹೌದು ಹೌದು.
ಈ ತರ ಸೀಡು, ಈ ತರ ಪ್ರಶಸ್ತಿ ಒಂದು 100 ಮೇಲೆ ನಾನು ನೋಡಿದ್ದೀನಿ ವೀಕ್ಷಕರೇ.
ಇದು ತುಮಕೂರಲ್ಲಿ ಗಣಪತಿ
ಅದು ತುಮಕೂರಲ್ಲಿ ನೋಡಿ, ಅವರ ಕಲೆಯನ್ನು ಗೌರವಿಸಿ, ಕಲೆಯನ್ನು ಪ್ರೋತ್ಸಾಹಿಸಿ ಒಂದು ಸಿಕ್ಕಿರುವಂತ ಇದು. ಇದು ಒಂದಲ್ಲ ಸ್ನೇಹಿತರೆ, ಈಗ ಪ್ರೆಸೆಂಟ್ ನಮ್ಗೆ ಎರಡು ಇವು ನಾವು ಬಂದವ್ರನ್ನ ಆತ್ರ ಆತ್ರದಿಂದ ಅರ್ಜೆಂಟಲ್ಲಿ ನಾವು ವೀಕ್ಷಣೆ ನಿಮ್ಮ ಮುಂದೆ ಅವ್ರನ್ನ ಇಂಟರ್ವ್ಯೂ ಮಾಡ್ತಾ ಇರೋದು ಅಂದ್ರೆ ಎರಡು ಮಾತ್ರ ತೋರ್ಪಡಿಸ್ತಾ ಇದೀವಿ.
ಸುಮಾರು ಅದಾವೆ. ಅರ್ಜೆಂಟಾಗಿ ಬಂದಿದ್ದಕ್ಕೆ
ಇಂಥವು 100 ಮೇಲೆ ಇವ್ರ ಹತ್ರ ಸೀಲ್ಡ್ ಆಗಲಿ, ಪ್ರಶಸ್ತಿ ಪತ್ರ ಆಗಲಿ, ಅವ್ರಿಗೆ ಸಿಕ್ಕಂತ ಗೌರವ ನೋಡ್ಬೋದು.
ನಮ್ಮ ಹುಡುಗ ಒಬ್ಬಿದ್ದ, ಅವನು ಕಡಿಯಕ್ಕೆ ಹೋಗ್ಬಿಟ್ಟಿದ್ದ.
ಇನ್ನೊಂದು ನೆಕ್ಸ್ಟ್ ವಿಡಿಯೋದೊಂದಿಗೆ ನಾನು ಅವೆಲ್ಲ ನಿಮ್ಮ ಮುಂದೆ ತೋರ್ಪಡಿಸ್ತೀನಿ ಸ್ನೇಹಿತರೆ.
ನಮ್ಮ ಹುಡುಗ ಒಬ್ಬಿದ್ದ ಕಡಿಯ.
ನಿಮಗೆ ಗೌರವ ಹೊರಗಡೆ ನಿಮಗೆ ಗೌರವ ಹೇಗಿರುತ್ತೆ ತಿಳಿಸಿ. ನೀವು ಕಾರ್ಯಕ್ರಮ ನಡೆಸ್ಕೊಡುವಂಥ ಸಮಯದಲ್ಲಿ.
ಗೌರವ ಹೇಗೆ? ಹೌದು, ಆವಾಗ ಹಿಂದಿನ ಕಾಲದಲ್ಲೆಲ್ಲವ ಇವಾಗ ನನಗೆ ಮೊಬೈಲು ಫೋನು ಗೀನು ಏನೂ ಇರಲಿಲ್ಲ.
ಅದು ಮುಂದೆ ಐತೆ ಪ್ರಶ್ನೆ. ಪ್ರಕಾಶ್ ಅವರೇ, ಈ ನಿಮ್ಮ ಕಲೆಯನ್ನು ಸರ್ಕಾರದಿಂದ ಗುರುತಿಸಿ ಏನಾದರೂ ಪ್ರೋತ್ಸಾಹ ಮಾಡಿದ್ರಾ?
ಹೇಳಿ.
ಯಾರಾದರೂ ಕಲೆ ನಿಮ್ಮದು ಗುರುತಿಸಿ?
ಯಾರು ನಮ್ಮನ್ನು ಗುರುತಿಸಿಲ್ಲ, ಈ ಕಡೆಗೆ ಯಾರೂ ಇದು ಮಾಡಿಲ್ಲ. ಒಟ್ಟಾರೆ ನಮ್ಮ ತಂದೆಯರಿದ್ದಂಥ ಕಾಲದಲ್ಲಿ ಆಕಾಶವಾಣಿ ಒಂದು ಆಡ್ತಾಯಿದ್ದು.
ಓ, ಆಕಾಶವಾಣಿಯಲ್ಲೆಲ್ಲ ನಿಮ್ಮ ಕಾರ್ಯಕ್ರಮ ಕೊಟ್ಟಿದ್ದೀರಾ?
ಆಕಾಶವಾಣಿ, ಹೌದು ಸರ್, ಆಕಾಶವಾಣಿ ಕೊಟ್ಟಿದ್ದೀವಿ.
ಹೇಳಿ, ಹೇಗೆ? ಹೇಗೆ ಹೇಗೆ ಗುರುತು ಹಿಡಿದ್ರು ಈಗ ನಿಮ್ಮದು
ಅದು ಎಚ್.ಎಲ್. ನಾಗೇಗೌಡರು ಅಂತೇಳಿ ಇಲ್ಲಿ ಹಳ್ಳಿ ಕಡೆಯ ಶೂಟಿಂಗ್ ಮಾಡೋಕೆ ಬಂದಿದ್ದರು.
ಇಲ್ಲಿ?
ವಡಿಕೆಘಟ್ಟ ಅಂತೇಳಿ ತುರುವೇಕೆರೆ ತಾಲೂಕು.
ಶೂಟಿಂಗ್, ಫಿಲಮ್ ಶೂಟಿಂಗ ನಿರ್ದೇಶಕರು, ಡೈರೆಕ್ಟ್ರು.
ಏನೋ ಧಾರಾವಾಹಿಗೋ ಏನೋ ತೆಗಿಯೋಕೆ ಬಂದವ್ರೆ.
ಓಕೆ ಓಕೆ, ಹಾಂ, ಹ್ಞೂ ಹ್ಞೂ
ನಾವು ಅಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗ ನಮ್ಮನ್ನು ಗುರುತಿಸಿರು. ಗುರುತಿಸಿ ನಮ್ಮನ್ನು ಅಡ್ರೆಸ್ ಎಲ್ಲ ತಗೊಂಡ್ರು.
ಓಕೆ, ಅವಕಾಶ ಕೊಟ್ಟರು.
ಅವಾಗ ಲೆಟ್ರು ಅವಕಾಶ ಕೊಟ್ಟರು, ಲೆಟ್ರು ಬರೆದಿದ್ರು.
ಲೆಟ್ರ್ ಬರೆದಿದ್ರಾ?
ಇವಾಗ ನಂಗೆ ಫೋನ್ ಗೀನ್ ಏನಿಲ್ಲ, ಲೆಟ್ರು ಬರೆದಿದ್ರು. ಅವಾಗ ಲೆಟ್ರಲ್ಲೇ ಹೋಗಿ ಆಕಾಶವಾಣಿ ಆಡ್ಬಿಟ್ಟು ಬಂದ್ವಿ.
ಕಾರ್ಯಕ್ರಮ ಕೊಟ್ರಿ ಆಕಾಶವಾಣಿಯಲ್ಲಿ, ಅದೆಲ್ಲ ಬಂತು, ರೇಡಿಯೋದಲ್ಲೆಲ್ಲ ಬಂತು, FM ಅಲ್ಲೆಲ್ಲ ಬಂತು.
ನಮ್ಮ ತಂದೆಯರೆಲ್ಲ ಇದ್ದರು. ಬಂದೈತೆ, ರೇಡಿಯೋದಲ್ಲೆಲ್ಲ ಬಂದೈತೆ.
ನಿಮಗೆ ಭೇಟಿ ಮಾಡೋದೇ ನಮಗೊಂದು ಒಂದು ಒಳ್ಳೆ ದೊಡ್ಡ ಇದು ಆಯಿತು.
ಏನು ಮಾಡ್ತೀರ ಸರ್, ನಮ್ಮನ್ನು ಗುರುತಿಸೋರಿಲ್ಲ.
ಹೌದು. ಹ್ಞೂ ಹ್ಞೂ
ಮೂಲೆ ಗುಂಪಾಗಿದ್ದೀವಿ, ಹಳ್ಳಿ ಕಡೆ ಸೇರ್ಕೊಂಡಿದ್ದೀವಿ, ನಮ್ಮನ್ನು ಯಾರು ಗುರುತಿಸೋರಿಲ್ಲ.
ನಿಮ್ಮನ್ನು ಹೇಗೆ ನಾವು ಭೇಟಿ ಮಾಡಿ ನಿಮ್ಮ ಕಲೆ ಪ್ರದರ್ಶಿಸಬೇಕು, ಎಲ್ಲರ ಕಾರ್ಯಕ್ರಮಗಳು ಕೊಡಬೇಕು ಅಂದರೆ ಹೇಗೆ ಭೇಟಿ ಮಾಡಬೇಕು?
ಯಾಕೆ ಭೇಟಿ ಮಾಡಬೇಕು ಅಂತಂದ್ರೆ ಅವಾಗೆಲ್ಲ ಲೆಟ್ರ್ ಹಾಕೋರು, ಇವಾಗ ಎಂಥವು ಮೊಬೈಲ್ ಬಂದವೆ, ಮೊಬೈಲಲ್ಲಿ ನಂಬರ್ ತಗೊಂಡು ಮಾಡ್ಬೋದು.
ಹ್ಞೂ ಕಾರ್ಯಕ್ರಮಗಳು ನೀವು ಕೊಡುವಾಗ ಎಷ್ಟು ದಿನ ನಡೆಸ್ಕೊಡ್ತೀರಾ?
ಹಾಂ
ಯಾವ್ಯಾವ ಥರ ನಿಮ್ಮ ಕಾರ್ಯಕ್ರಮ ಇರುತ್ತೆ?
ಹಾಂ ನಮ್ಮ ನಾವು ಅಮ್ಮನವಾರ
ಮಂಗಳವಾರ ಎಷ್ಟು ದಿನ ನಡೆಯುತ್ತೆ?
ಅಂದರೆ ಮಂಗಳವಾರ ಶುಕ್ರವಾರ.
ಹ್ಞೂ
ಮಂಗಳವಾರ ದಿವಸ ಗಂಗಸ್ನಾನ ಮಾಡ್ತೀವಿ.
ಹ್ಞೂ
ಅಮ್ಮನ ನೆಡಮುಡಿಗೆ ಮೇಲಿಂದ ಹಾಡು ಆಡ್ಕೊಂಡು ಹಾಡಾಡ್ಕೊಂಡು ಕರ್ಕೊಂಬರ್ತೀವಿ, ಹಾಡು ಆಡ್ಕೊಂಡು ಕರ್ಕೊಂಬರ್ತೀವಿ. ಮಂಗಳವಾರ ನೈಟು ಕತೆ ಇರುತ್ತೆ, ಅಮ್ಮನ ಬಗ್ಗೆನೇ ಸ್ಟೋರಿ ಇರುತ್ತೆ, ಕಥಾಭಾಗ, ಅದನ್ನು ಮಾಡ್ತೀವಿ.
ರಾತ್ರಿ ಕಥಾಭಾಗ.
ಮಾರನೇ ಬೆಳಗ್ಗೆ ಬುಧವಾರ ದಿವಸ ಬಲಿಶಾಂತಿ ಅಂತ ಇರುತ್ತೆ. ಮಹಾತಂಗಮ್ಮನಿಗೆ ಗಟೆ ಉಗ್ಸೋದು, ಮರಿ ಹೊಡಿಯೋದು ಇದಿರುತ್ತೆ, ಅದನ್ನು ಮಾಡ್ತೀವಿ ಅಷ್ಟು.
ಹ್ಞೂ ಹಾಂ, ಹಾಗೆ ಮೂರು ಕಾರ್ಯಕ್ರಮಗಳು ಹೇಳಿದ್ರಿ ನೀವು.
ಹೌದು
ಈ ಮೂರು ಕಾರ್ಯಕ್ರಮಗಳು ಮುಗಿದ ಮೇಲೆ ನಿಮಗೆ ಅವರು ನಡೆಸ್ಕೊಟ್ಟಂಥವ್ರು ಸ್ಪಾನ್ಸರ್ ಯಾವ ರೀತಿ ನಿಮಗೆ ಗೌರವಿಸ್ತಾರೆ?
ಹೌದು. ಗೌರವಿಸೋದು ಅಂತಂದರೆ ಅರಿಶಿನ ಕುಂಕುಮ, ಎಲೆ ಅಡಿಕೆ ಮಡ್ಲಕ್ಕಿ ಎಲ್ಲ ತಂದು ಸಂಭಾವನೆ ಏನು ಮಾತಾಡಿರ್ತೀವಿ ಅದನ್ನು ಎಲೆ ಅಡಿಕೆ ಮೇಲೆ ಇಟ್ಟು, ಅಕಸ್ಮಾತ್ ದೊಡ್ಡದಾಗಿ ಏನಾರು ಇಟ್ಕೊಂಡಿದ್ರೆ ಇಂಥದ್ದೊಂದು ಶಾಲು ಪಾಲು ಹಚ್ಚಿ ಸನ್ಮಾನ ಮಾಡಿ ಕಳಿಸ್ತಾರೆ.
ಹ್ಞೂ ಪ್ರೋತ್ಸಾಹಧನ. ಹ್ಞೂ ಹ್ಞೂ
ಕೆಲವರು ಭಕ್ತಾದಿಗಳು ಕಾಲಿಗೆ ಹೂವು ಹಾಕಿ ಪೂಜೆ ಮಾಡಿ ನಮ್ಮನ್ನು ಗೌರವದಿಂದ ಕಳಿಸ್ತಾರೆ.
ಈ ನಿಮ್ಮ ಕಲೆ ಈಗ ಪ್ರೆಸೆಂಟ್ ಹೇಗೆ ನಡೀತಾ ಇದೆ?
ಹೌದು ಹೌದು. ಇವಾಗ ಹೆಂಗೆ
ಇವಾಗ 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 ನಡೆಸ್ತಾ ಇದ್ದೀರಾ, ನಡ್ಕೊಂಡ್ ಬರ್ತಾ ಇದೆಯಾ?
ಇವಾಗ ನಡೆಸ್ತಾ ಇದ್ದೀವಿ, ಆದಷ್ಟು ಕಡಿಮೆ ಆಗಿದ್ದಾವೆ
ಹಾಂ, ಏನಕ್ಕೆ ಹಿಂದಿಂದ ನಡ್ಕೊಂಡ್ ಬಂದ ಕಲೆ ಈಗ ಏನಕ್ಕೆ ಸ್ವಲ್ಪ ಸ್ಲೋ ಆಯಿತು?
ಸ್ವಲ್ಪ. ಅದೇ ಇವೆಲ್ಲ TV ಮಾಧ್ಯಮ ಇವೆಲ್ಲ ಬಂದು, ನಮ್ಮ ತಂದೆಯರೆಲ್ಲ ಇದ್ದರು, ನಮ್ಮ ಅಣ್ಣರಿದ್ದರು, ಅವರೆಲ್ಲ ಸತ್ತು ಕೆಟ್ಟು ಹೋಗ್ಬಿಟ್ರು, ತೀರೋಗ್ಬಿಟ್ರು. ಆವಾಗಿಂದ ಒಂದು ಸ್ವಲ್ಪ ಈ ಕಲೆ ಬಗ್ಗೆ ಒಂದು ಸ್ವಲ್ಪ ಕಡಿಮೆ ಆಯಿತು. ಆದರೂ ನಾವು ಬಿಟ್ಟಿಲ್ಲ, ಅದು ಕೈ ಬಿಟ್ಟಿಲ್ಲ, ನಾವು ಮಾಡ್ತಲೇ ಇದ್ದೀವಿ. ಆ ಕಲೆನ ಪ್ರದರ್ಶನ ಮಾಡ್ತಲೇ ಇದ್ದೀವಿ, ಕರೆದಿತ್ತಾವ ಹೋಗಿ ಮಾಡ್ತೀವಿ.
ನಿಮ್ಮ ಕಲೆಯನ್ನು ನಮ್ಮ ವೀಕ್ಷಕರು, ಈಗ ನೋಡ್ತಾ ಇರೋ ವೀಕ್ಷಕರು, ಸಬ್ಸ್ಕ್ರೈಬರ್ಸು ಏನಾದರೂ ಅವರು ಇಚ್ಛೆಪಟ್ಟು ಏರ್ಪಡಿಸ್ಬೇಕು ಅಂದರೆ ನಿಮ್ಮನ್ನು ಹೇಗೆ ಭೇಟಿ ಮಾಡಬೇಕು? ನಿಮ್ಮ ವಿಳಾಸ, ನಿಮ್ಮ ಫೋನ್ ನಂಬರ್ ಸ್ವಲ್ಪ ಹೇಳ್ಬೋದಾ?
ಏನು ಮಾಡಬೇಕು? ಹ್ಞೂ, ಆ ಫೋನ್ ನಂಬರ್ ಹೇಳ್ಬೋದು ಸರ್. ಇವಾಗೇನು ಫೋನ್ ಬಂದವೆ, ಫೋನ್ ನಂಬರ್ ಹೇಳ್ಬೋದು.
ಹೇಳಿ.
ಬರ್ಕೊಂಡಿದ್ದೀರ ಅಲ್ಲಿ?
ಹಾಂ, ನೋಡಿ ವೀಕ್ಷಕರೇ, ನೋಡಿ ಸಬ್ಸ್ಕ್ರೈಬರ್ಸ್ ಸ್ನೇಹಿತರೆ, ನಮ್ಮ ಚೌಡಿಕೆ ಕಲಾವಿದೆಯನ್ನು ನೀವು ಗುರುತಿಸಿ ಏನಾದರೂ ಆ ಕಾರ್ಯಕ್ರಮವನ್ನು ನಿಮ್ಮ ಊರಲ್ಲಾಗಲಿ, ನಿಮ್ಮ ಕಾರ್ಯಕ್ರಮಗಳು ನಡೆಸುವಂಥ ಜಾಗಗಳಾಗಲಿ ಏನಾದರೂ ಏರ್ಪಡಿಸೋದಾದರೆ ಅವ್ರದ್ದೊಂದು ದೂರವಾಣಿ ಸಂಖ್ಯೆಯನ್ನು, ನಿಮಗೆ ಮೊಬೈಲ್ ಸಂಖ್ಯೆಯನ್ನು ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. ಆಮೇಲೆ ಡಿಸ್ಕ್ರಿಪ್ಷನ್ನಲ್ಲೂ ಕೊಟ್ಟಿರ್ತೀನಿ, ಇವಾಗ ನಾನು ಹೇಳಿರ್ತೀನಿ ನೋಡಿ ಫ್ರೆಂಡ್ಸ್.
ಹ್ಞೂ,
9108845284 ಇದು ನಮ್ಮ ಕಲಾವಿದರ ನಂಬರ್ ಆಗಿರುತ್ತೆ.
ಪ್ರಕಾಶ್
ಸ್ನೇಹಿತರೆ, ಅವರ ಮೊಬೈಲ್ ಸಂಖ್ಯೆ ಹೇಳುತ್ತೇನೆ, 9108845284. ಇದು ಇವರ ನಮ್ಮ ಬಜಗೂರು ಚೌಡಿಕೆ ಕಲಾವಿದರಾದ ಪ್ರಕಾಶ್ ಅಣ್ಣವ್ರ ನಂಬರ್ ಆಗಿರುತ್ತದೆ. ನೀವು ಏನಾದರೂ ಇಚ್ಛೆ ಉಳ್ಳವರಾಗಿ ಏನಾದರೂ ನಿಮ್ಮ ಕಾರ್ಯಕ್ರಮಗಳ ಜೊತೆ ಇವ್ರದ್ದೊಂದು ಚೌಡಿಕೆ ಕಲೆಯನ್ನು ಏನಾದರೂ ತೋರ್ಪಡಿಸೋದಾದರೆ ನೀವು ಈ ನಂಬರ್ಗೆ ಲಾಸ್ಟ್ ಸಬ್ಸ್ಕ್ರಿಪ್ಷನ್ನಲ್ಲೂ ಕೊಟ್ಟಿರ್ತೀನಿ, ಡಿಸ್ಟ್ರಿಬ್ಯೂಷನ್ ಇದರಲ್ಲಿ, ಅದರಲ್ಲೂ ನೀವು ಆ ನಂಬರ್ ತಗೊಂಡು ಅವ್ರನ್ನ ಭೇಟಿ ಮಾಡ್ಬೋದು. ಭೇಟಿ ಮಾಡಿ ನೀವು ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ಅವ್ರದ್ದೊಂದು ಕಾರ್ಯಕ್ರಮವನ್ನು ಕೊಡ್ಬೋದು. ಪ್ರಕಾಶ್ ಅಣ್ಣವ್ರೆ, ಕೊನೆಯದಾಗಿ
ಹೇಳಿ.
ಅದೇ ನೀವೊಂದ್ಸಲ ಹೇಳ್ಬಿಡಿ ನಿಮ್ಮ ಅಡ್ರೆಸ್ಸು, ನೀವು ಹೇಗೆ ನಿಮ್ಮನ್ನು ನಾವು ನಮ್ಮ ಸಬ್ಸ್ಕ್ರೈಬರು ವೀಕ್ಷಕರು ಹೇಗೆ ಭೇಟಿ ಮಾಡಬೇಕು, ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಹೇಳಿ, ನಿಮ್ಮದು ಹೇಳಿ.
ಹೌದು ಹೌದೌದು, ಹೇಳೋಣ. ನಮ್ಮದು ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ, ಬಜ್ಗೂರು ಪೋಸ್ಟೆ, ಬಜ್ಗೂರು ಇರೋದು, ನೊಣವಿನಕೆರೆ ಹೋಬಳಿ.
ಇದನ್ನು ವಿಡಿಯೋ ಮಾಡಿ.
ನೋಡಿ ಸ್ನೇಹಿತರೆ, ಇವರು ಎಷ್ಟು ಸುಪ್ರಸಿದ್ಧ ಕಲಾವಿದರು, ಎಷ್ಟು ದೊಡ್ಡ ಕಲಾವಿದರು ಅಂತ ನಿಮಗೊಂದು ಇನ್ನೊಂದು ವಸ್ತುವಿನ ಮೂಲಕ ನಾನು ತೋರಿಸೋನಾಗಿದ್ದೇನೆ. ಅವರೇ ಅದ್ರ ವಿವರಣೆ ಕೊಡ್ತಾರೆ, ಅದು ಯಾವಾಗ ಕೊಟ್ಟರು, ಏನು, ಎಲ್ಲಿ ಕಾರ್ಯಕ್ರಮ ಕೊಟ್ಟಿದ್ರಿಂದ. ಜಾನಪದ ಲೋಕ ಪ್ರಶಸ್ತಿ, ಕರ್ನಾಟಕ ಜಾನಪದ ಪರಿಷತ್ತು ಬೆಂಗಳೂರು, ಒಂದು ದೊಡ್ಡ ಕಲೆಗಾರರನ್ನು ಪ್ರೋತ್ಸಾಹಿಸುವಂಥ ಜಾಗ ಅದು. ಕಲೆಗಾರರಿಗೆ ಒಂದು ಎಂಕರೇಜ್ಮೆಂಟ್ ಕೊಡುವಂಥ ಜಾಗದಿಂದ ನೋಡಿ, ಅಂಥ ಜಾಗದಲ್ಲಿ ಒಂದು ವಿಶೇಷ ಕಲೆಯನ್ನು ಪ್ರೋತ್ಸಾಹಿಸಿ ಅಂಥ ಜಾಗಗಳಲ್ಲೆಲ್ಲ ಒಂದು ಕಲೆಯನ್ನು ಏರ್ಪಡಿಸಿ ಕಲೆಯನ್ನು ಪ್ರದರ್ಶಿಸಿ ಇವರ ಒಂದು ಚೌಡಿಕೆ ಕಲೆಯನ್ನು ತೋರ್ಪಡಿಸಿದ್ದಾರೆ. ತುಂಬ ನಮಗೆ ಸಂತೋಷ. ಆ ಸೀಡು ಅವರೇ ಅದ್ರ ಬಗ್ಗೆ ವಿವರಣೆ ಕೊಡ್ತಾರೆ ನೋಡಿ.
ಹೇಳಿ ಪ್ರಕಾಶಣ್ಣವರೇ, ಅದು ಅದ್ರ ಬಗ್ಗೆ
ಇದು ಎಚ್ ಎಲ್ ನಾಗೇಗೌಡರು, ಎಚ್ ಎಲ್ ನಾಗೇಗೌಡರು,
ಹೇಳಿ, ನೀವು ಹೇಳಿ.
ಎಚ್ ಎಲ್ ನಾಗೇಗೌಡರು ನಮಗೆ ಇದನ್ನು ನಮ್ಮ ತಂದೆಯರಿಗೆ ಸನ್ಮಾನ ಮಾಡಿದಂಥವ್ರು. ಸನ್ಮಾನ ಮಾಡಿ ನಮಗೆ ಶಾಲು ಹೊದಿಸಿ ಈ ಶೀಲ್ಡು ಬೆಳಗಾನ ಎದ್ದು ಯಾರ್ಯಾರ ನೆನೆಯಲಿ ಅಂತೇಳಿ ಜಾನಪದ ಅದು.
ಸ್ವಲ್ಪ ಆಡ್ಬೋದಾ? ಸ್ವಲ್ಪ ತಿಳಿಸಿ ಆಡಿ ಅದು.
ಬೆಳಗಾನ ಎದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯುವಂಥ ಭೂಮ್ತಾಯಿನ ಎಚ್ಚೊಂದು ಗಳಿಗೆ ನೆನೆದೇವ. ಅದನ್ನು ಜಾನಪದ ಲೋಕದಲ್ಲಿ ಇದನ್ನು ಪ್ರದರ್ಶನ ಮಾಡಿತು, ನಮಗೆ ಸನ್ಮಾನ ಮಾಡಿತು.
ಕೈಲಿ
ಇದು ಕಣದಿನ್ನೇನು
ಭಾಳ
ಕಟ್ ಮಾಡಿ ಕಟ್ ಮಾಡಿ.
ಬಾರಾಗೈತೆ.
ನೋಡಿ ಸ್ನೇಹಿತರೆ, ಇದುವರೆಗೂ ಈ ವಿಡಿಯೋ ಮೂಲಕ ನಾನು ನಿಮಗೆ ಒಳ್ಳೆಯ ಕಲಾವಿದರನ್ನು, ಚೌಡಿಕೆ ಕಲಾವಿದರನ್ನು ಭೇಟಿ ಮಾಡಿದ್ವಿ. ನಿಮಗೆ ಅವರ ಕಲೆಯನ್ನು ನಿಮ್ಮ ಮುಂದೆ ಪ್ರದರ್ಶನ ಮಾಡಿದ್ದೇವೆ. ನೋಡಿ, ಕಲೆಗೆ ಎಲ್ಲರೂ ಪ್ರೋತ್ಸಾಹ ಕೊಡೋಣ, ಕಲೆಗೆ ಬೆಲೆ ಕೊಡೋಣ ಅಂತ ನಿಮ್ಮ ಮುಂದೆ ನಾನು ಹೇಳ್ತಾ
ಬಡ ಕುಟುಂಬ ಕಲಾವಿದರಿಗೆ.
ಈ ಒಂದು ಚಿಕ್ಕ ವಿಡಿಯೋವನ್ನು ನಿಮ್ಮ ಮುಂದೆ ಮುಗಿಸ್ತಾ ಇದ್ದೀನಿ. ಕೊನೆಯದಾಗಿ ನಮ್ಮ ಪ್ರಕರಣವರು ಫೈನಲ್ ಆಗಿ ಒಂದು ಇದನ್ನ ಹೇಳಿ.
ವೇನಾ ಎಲ್ಲೋವಗೆ ಆರತಿ ಬೆಳಗುವೆನಾ, ಕರ್ಪೂರದ ಆರತಿ ಕರುಣದಿ ಬೆಳಗುವೆ, ಕರ್ಪೂರದ ಆರತಿ ಕರುಣದಿ ಬೆಳಗುವೆ, ಆರತಿ ಬೆಳಗುವೆನಾ ಎಲ್ಲವಗೆ ಆರತಿ ಬೆಳಗುವೆನಾ. ಆದಿಲಕ್ಷ್ಮಿ ಭಂಡಾರಕರ್ತೆ ಭಾಗ್ಯವಂತೆ, ಅಕ್ಕ ಇರ್ಮವ್ರದವ ತಂಗಿ ಊರ್ಗಂಟೆಯಲ್ಲಿ ಕುಂಭದ ಮಶವ ಕೊಳ್ತೂರೆಲ್ಲಮ್ಮ, ಗುತ್ತೆಲ್ಲಮ್ಮ, ಭವಾನಿ ಎಲ್ಲಮ್ಮ, ಹೇಳ್ಕೊಳ್ದೆಲ್ಲಮ್ಮ, ಸೌದತ್ತಿ ಎಲ್ಲಮ್ಮ, ಆದ್ವಾನಿ ಎಲ್ಲಮ್ಮ, ಉಚ್ಚಂಗಿ ಎಲ್ಲಮ್ಮ, ಮಹಾತಂಗಿ ಮಹಾರಾಣಿ ನಿನ್ನ ಪಾದಕ್ಕರ್ಪಿತವಾಗಲಿ, 7 ಕೋಟಿ ಮಂತ್ರ ದೇವತೆ ನಿನ್ನ ಪಾದಕ್ಕರ್ಪಿತವಾಗಲಿ, 7 ಕೋಟಿ ಉದೋ ಉದೋ.
ನೋಡಿ ಸ್ನೇಹಿತರೆ, ಇದಾಗಿತ್ತು ನಮ್ಮ ಚೌಡಿಕೆ ಕಲಾವಿದರ ಒಂದು ಸಂದರ್ಶನ. ಹೀಗೆ ನೋಡ್ತಾ ಇರಿ ನಮ್ಮ ಯೂಟ್ಯೂಬ್ ಚಾನಲ್. ನೋಡಿ, ಅವರು ಕೊನೆಯದಾಗಿ ಇನ್ನೊಂದು ಸಲ ಪ್ರಶಸ್ತಿಗಳನ್ನೆಲ್ಲ ನಿಮ್ಮ ಮುಂದೆ ತೋರ್ಪಡಿಸ್ತೀನಿ. ನೋಡಿ, ಜಾನಪದ ಲೋಕ ಪ್ರಶಸ್ತಿ, ಕರ್ನಾಟಕ ಜಾನಪದ ಪರಿಷತ್ತು, ಬೆಂಗಳೂರು ಇವರಿಂದ.
ಪೇಪರ್ಲೆಲ್ಲ ಬಂದಿತ್ತು ಅಪ್ಪನ ಇದ್ರಾಡು.
ನೋಡಿ, ಹೌದು, ಈ ಥರದ್ದು ನಾನು ಹಿಂದೆ ಒಂದು ಸಲ ಇವ್ರನ್ನ ಭೇಟಿ ಮಾಡಿದಾಗ ಈ ಥರದ್ದು ಕಡಿಮೆ ಅಂದ್ರೂ ಒಂದು 100ರಿಂದ 150 200 ಸೀಡ್ ಇವ್ರ ಕಡೆ ಇದೆ. ನಾನಿವಾಗ ಏಕಾಏಕಿ ಬಂದು ಸ್ವಲ್ಪ ಅರ್ಜೆಂಟಲ್ಲಿ ಇವ್ರನ್ನ ವಿಡಿಯೋ ಮಾಡಿದ್ರಿಂದ ವಿಡಿಯೋ ಮಾಡಿದ್ರಿಂದ ಅಂದ್ರೆ ಇಷ್ಟು ಮೂರು ಮಾತ್ರ ನಮಗೆ ನಿಮ್ಮ ಮುಂದೆ ಪ್ರದರ್ಶಿಸುವಂಥ ಅವಕಾಶ ಸಿಕ್ತು. ಇನ್ನು ಮುಂದೆ ಇನ್ನೊಂದು ನೆಕ್ಸ್ಟ್ ವಿಡಿಯೋ ಮಾಡಿ ಅವ್ರ ಹತ್ರ ಎಷ್ಟು ಸೀಡಿದೆ, ಎಷ್ಟು ಪ್ರಶಸ್ತಿ ಪತ್ರ ಇದೆ, ಎಷ್ಟು ಅವರು ಗೌರವಿಸಿದ್ದಾರೆ, ಅಷ್ಟನ್ನು ನಿಮ್ಮ ಮುಂದೆ ನಾನು ಪ್ರದರ್ಶಿಸುವನಾಗಿದ್ದೇನೆ ಫ್ರೆಂಡ್ಸ್. ಓಕೆ, ಹೀಗೆ ನೋಡ್ತಾ ಇರಿ ನಮ್ಮ YouTube channel ashashankar143. Thank you friends.